ಆಗಸ್ಟ್ 2 ಶುಕ್ರವಾರದ ಸಂಚಿಕೆ ಆಸೆ. ಸೂರ್ಯ ಮೀನಾ ಮನೆಗೆ ವಾಪಸ್ ಬರುವಾಗ ರೋಡ್ ಮಧ್ಯೆ ನಿಲ್ಲಿಸ್ತಾರೆ ಅವರು. ಅಲ್ಲ, ಹೀಗೆ ಮಾಡೋದು ಸರಿನಾ? ಎಷ್ಟು ಒಳ್ಳೆ ಸಂಬಂಧ ಆಗಿತ್ತು ರವಿಗೆ ಕನಕ ಅಂತ ಸೂರ್ಯ ಅವರು ಹೇಳ್ತಾರೆ. ರೀ, ನೀವು ಹೋಗೋ ಮಿನ್ಕಿಂತ ಮುಂಚೆ ಒಂದು ಮಾತು ಮೊದಲೇ ಹೇಳಬೇಕಿತ್ತು ತಾನೇ ಅಂತ ಹೇಳ್ತಾರೆ. ಹಾಂ, ಹೇಳಿಬಿಟ್ಟಿದ್ರೆ ಅಂತ ಹೇಳ್ತಾರೆ. ಈಗ ಅವರು ಆಗಲ್ಲ ಅಂತನೂ ಅಂದರು, ನಾವು ಹಾಗೆ ವಾಪಸ್ಸು ಬಂದ್ವಿ, ಮತ್ತೆ ಯಾಕೆ ಅದ್ರ ಬಗ್ಗೆ ಮಾತು ಅಂತ ಹೇಳ್ತಾರೆ. ಬಾ ಸರಿ, ಕಾರ್ ಹತ್ತು ಅಂತ ಹೇಳಿ ಬರ್ತಾರೆ ಸೂರ್ಯ ಮತ್ತು ಮೀನಾ. ಮನೆಗೆ ಬಂದ ನಂತರ ಇಲ್ಲಿ ರವಿ ಅವರು ಹೋಗ್ತಾ ಇರ್ತಾರೆ ಡ್ಯೂಟಿಗೆ. ಎಲ್ಲಿಗೆ ಹೋಗ್ತಾ ಇದೆಯೋ? ಕೆಲ್ಸಕ್ಕೆ ಕಣೋ, ಲೇಟ್ ಆಯಿತು ಅಂತ ಹೇಳ್ತಾರೆ. ಕೆಲ್ಸಕ್ಕೆ ಮಾತ್ರ ಹೋಗಬೇಕು, ಕೆಲಸ ಮಾತ್ರ ಮಾಡಬೇಕು, ಮತ್ತೆಲ್ಲಿಗೆ ಹೋಗ್ತೀನೋ ನಾನು, ನಿಮ್ದು ಇದಾವಲ್ಲ ಹಾಟ್ಸ್ಪಾಟು ಅಂತ ಸೂರ್ಯ ಅವರು ಹೇಳ್ತಾರೆ. ಏ ನೋಡೆ ನೋಡೆ ನೋಡೆ, ಈ ಥರ ಹೇಳಿದ ತಕ್ಷಣ ಮುಖ ನೋಡಿ ಎಷ್ಟು ಸಣ್ಣಗಾಗಿ ಹೋಯಿತು ಅಂತ ಸೂರ್ಯ ಅವರು ಹೇಳ್ತಾರೆ. ನೋಡು, ಇದು ಒಳ್ಳೆ ಮರ್ಯಾದೆ ಪ್ರಶ್ನೆ ಇದು, ಅಪ್ಪನ ಸ್ವಾಭಿಮಾನದ ಪ್ರಶ್ನೆ ಇದು. ನೋಡು, ನಿನ್ನ ಬಗ್ಗೆ ಭಾಳ ಗೌರವ ಇದೆ, ಅದನ್ನು ಕೆಡ್ಸ್ಕೊಂಬೇಡ ಅಂತ ಸೂರ್ಯ ಅವರು ಹೇಳ್ತಾರೆ. ಏ ಲವ್ ಎಷ್ಟು ತಿಂಗಳಿಂದನೋ, ಎಷ್ಟು ದಿನ, 3-4 ದಿನ ಅಂತನ ಸೂರ್ಯ? ಇಲ್ಲ, 3 ತಿಂಗಳಾಯಿತು ಅಂತ ಹೇಳ್ತಾರೆ. ಏ ಯಾರ್ದು ಕಾಲ್ ಬರ್ತಾ ಇದೆ ಅಲ್ಲೋ ಅಂತ ಹೇಳ್ತಾರೆ. ಕಸ್ಟಮರ್ದು ಅಂತ ರವಿ ಅವರು ಹೇಳ್ತಾರೆ. ರವಿಗೆ ಶ್ರುತಿಯವರು ಕಾಲ್ ಮಾಡ್ತಾ ಇರ್ತಾರೆ. ನೋಡು, ಲವ್ ಅನ್ನೋದು ಪಟಾಕಿ ಇದ್ದಂಗೆ, ಹದ್ದದ ತಕ್ಷಣವೇ ಢಮ್ ಅಂದ್ಬಿಡುತ್ತೆ. ಆದರೆ ಅರೇಂಜ್ ಮ್ಯಾರೇಜ್ ಅನ್ನೋದು ಊದ್ಬತ್ತಿ ಇದ್ದಂಗೆ ಅಂತ ಸೂರ್ಯ ಅವರು ಹೇಳ್ತಾರೆ. ಬಾವಿನ ಎಷ್ಟು ಆಳ ಇದೆ ಅಂತ ಹಾದ್ರೆ ಅದ್ರ ಒಳಗಡೆ ಬಿದ್ದೇ ನೋಡಬೇಕು ಅಂತ ಇಲ್ಲ, ಮೇಲಿಂದ ನೋಡಿದ್ರೂ ಕೂಡ ಕಾಣುತ್ತೆ ಎಷ್ಟು ಆಳ ಇದೆ ಅಂತ ಸೂರ್ಯ ಅವರು ಮೀನಾ ಅವ್ರಿಗೆ ಹೇಳ್ತಾರೆ ಇದನ್ನು. ರೀ, ಈಗ ಅವರಿಗೆ ಡ್ಯೂಟಿಗೆ ಲೇಟ್ ಆಗಿದೆ ಅಂತ ಅಂದ್ರಲ್ಲ, ಹೋಗಲಿ ಬಿಡ್ರಿ ಅಂತ ಹೇಳ್ತಾರೆ. ಹಾಂ ಸರಿ ಸರಿ ಅಂತಾರೆ ಸೂರ್ಯ. ಶ್ರುತಿ ಅವರು ಮತ್ತೊಂದು ಸರಿ ಕಾಲ್ ಮಾಡ್ತಾರೆ. ಏ ರಿಸೀವ್ ಮಾಡು ಅಂತ ಹೇಳ್ತಾರೆ. ಇಂಪಾರ್ಟೆಂಟ್ ಕಾಲ್ ಏನಲ್ಲ ಅಂತ ಹೇಳ್ತಾರೆ. ನೋಡು, ಇಂಪಾರ್ಟೆಂಟು ಯಾವ್ದು ಅದನ್ನು ಮಾತ್ರ ಮಾಡು ಅಂತ ಹೇಳ್ತಾರೆ. ಆಮೇಲೆ ಮೀನಾ ಒಳಗಡೆ ಬರ್ತಾರೆ. ಇಲ್ಲಿ ಪೂಜಾ, ಕ್ರಿಶ್, ಆಮೇಲೆ ರೋಹಿಣಿ ಅವರಮ್ಮ ಇಲ್ಲೇ ಇರ್ತಾರೆ ರೂಮಲ್ಲಿ. ಅಮ್ಮ ನೋಡು, ನೀನು ಟೈಮ್ ಟೈಮಿಗೆ ಟ್ಯಾಬ್ಲೆಟ್ಸು, ಆಮೇಲೆ ತರಕಾರಿ ಹಣ್ಣು ಇದನ್ನು ಚೆನ್ನಾಗಿ ಊಟ ಮಾಡು, ಆರೋಗ್ಯದ ಕಡೆ ಗಮನ ಕೊಡು ಅಂತ ಹೇಳ್ತಾರೆ. ಜಾಸ್ತಿ ಏನಾದರೂ ಸುಸ್ತು ಇವನಿಂದ ತೊಂದರೆ ಆಗ್ತಾಯಿದೆ ಅಂದರೆ ಅವನನ್ನು ಹಾಸ್ಟೆಲಿಗೆ ಸೇರಿಸ್ತೀನಿ ಅಂತ ಹೇಳ್ತಾರೆ. ನಾನು ಇರೋವರೆಗೂ ಅದು ಸಾಧ್ಯ ಇಲ್ಲ ಕಣೆ ಅಂತ ಅವ್ರ ತಾಯಿಯವರು ಹೇಳ್ತಾರೆ. ಕ್ರೀಶ್, ನೀನು ಸ್ವಲ್ಪ ಒಳಗಡೆ ಹೋಗು ಅಂತ ರೋಹಿಣಿ ಅವರು ಕಳಿಸ್ತಾರೆ. ಅಲ್ಲಿ ನೀರು ಕುಡ್ಕ ಬಂದು ರೋಹಿಣಿ ಹೇಳ್ತಾಳೆ, ಅಮ್ಮ ಯಾಕಮ್ಮ ಈ ಥರ ಮಾಡ್ತಾ ಇದ್ದೆ, ಮಾತಾಡ್ತಾ ಇದೀಯಾ ಅಂತ ಹೇಳ್ತಾರೆ. ಸ್ವಾರ್ಥಿ ಆಗೋದೆ ಕಣೆ ನೀನು, ಬದೇ ನಿನ್ನ ಬಗ್ಗೆನೇ ಯೋಚನೆ ಮಾಡ್ತೀಯ, ಕೃಷಿ ಬಗ್ಗೆ ಏನಾದರೂ ಯೋಚನೆ ಮಾಡಿದೀಯಾ ನೀನು ಅಂತ ಹೇಳ್ತಾರೆ. ಅಮ್ಮ ನಾನು ಆ ದೃಷ್ಟಿಯಿಂದ ಹೇಳಿಲ್ಲಮ್ಮ, ಅವನ್ನ ಒಳ್ಳೆಯ ಒಂದು ಭವಿಷ್ಯವನ್ನು ರೂಪಿಸೋಕೆ ಹೇಳಿದ್ದು ಅಂತ ಹೇಳ್ತಾರೆ ರೋಹಿಣಿ.
ಅಮ್ಮ, ನನಗೆ ಪಾರ್ಲರ್ಗೆ ಹೋಗೋದಕ್ಕೆ ಲೇಟ್ ಆಗ್ತಾ ಇದೆ, ನಾನು ಹೋಗ್ತೇನೆ ಅಂತ ಹೇಳ್ತಾರೆ ರೋಹಿಣಿಯವರು. ಕ್ರೀಶ್ ಬಾಯಿಲಿ ಅಂತ ಕರೀತಾರೆ. ಕ್ರೀಶ್ ಅಲ್ಲಿ ಬಂದಾಗ, ನೋಡು ಅಮ್ಮನಿಗೆ ಏನು ತೊಂದರೆ ಕೊಡಬೇಡ್ದು, ಚೆನ್ನಾಗಿ ಓದ್ಕೋಬೇಕು ಅಂತ ಹೇಳ್ತಾರೆ. ಪೂಜಾ, ಕ್ಯಾಬ್ ಬುಕ್ ಮಾಡು ಅಂತ ಹೇಳಿ ಅವರು ಹೊರಟೋಗ್ತಾರೆ. ಇಲ್ಲಿ ಹೋಗುವಾಗ ರವಿ ಅವರು ದಾರಿ ಮಧ್ಯೆ ಅವಾಗೂ ಕಾಲ್ ಮಾಡ್ತಾರೆ, ಅವಾಗೂ ಪಿಕಪ್ ಮಾಡೋದಿಲ್ಲ. ಅಲ್ಲಿ ರೆಸ್ಟೋರೆಂಟಲ್ಲಿ ಎದುರುಗಡೆ ಬಂದಾಗೂ ಕಾಲ್ ಮಾಡ್ತಾರೆ, ಅವಾಗೂ ರಿಸೀವ್ ಮಾಡೋದಿಲ್ಲ. ನೋಡಿದ್ರೆ ಅಲ್ಲೇ ಇದ್ಕೊಂಡೇ ಕಾಲ್ ಮಾಡ್ತಾರೆ ಶ್ರುತಿ ಅವರು. ರವಿ ಹತ್ರ ಬರ್ತಾರೆ. ಏನು ಮನೇಲಿದ್ದಾಗ ಫೋನ್ ಹಚ್ಚಿದ್ರೂ ರಿಸೀವ್ ಮಾಡೋದಿಲ್ಲ, ಮನೆಯಿಂದ ಇಲ್ಲಿಗೆ ಬಂದರೆ ಕೆಲಸ ಇದೆ ಅಂತ ಹೇಳ್ತೀಯ, ಏನು ನಿಂದು, ನನ್ನ ಮದುವೆ ಆಗ್ತೀಯಾ ಇಲ್ಲ ನೀನು ಅಂತ ಹೇಳ್ತಾರೆ. ನೋಡು, ಇಲ್ಲಿಗೆ ಬಂದರೆ ನಿನ್ನ ಕಾಟ, ಮನೆಯಲ್ಲಿ ಆ ಸೂರ್ಯನ ಕಾಟ, ನನಗೇನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ನನಗೆ ಅಂತ ಹೇಳ್ತಾನೆ ರವಿ. ಓ ಹೌದಾ ಹಾಗಾದರೆ ಅಂತ ಹೇಳಿ ಒಳಗಡೆನೇ ಬರ್ತಾರೆ ಶ್ರುತಿಯವರು. ಒಳಗಡೆ ರೆಸ್ಟೋರೆಂಟಲ್ಲಿ ಬಂದು ಕೂತ್ಕೊಳ್ತಾರೆ. ಅವಾಗ ಒಂದು ಆರ್ಡ್ರ್ ಮಾಡ್ತಾರೆ. ನೋಡು, ನಾ ಇವಾಗ ಕಸ್ಟಮರು, ನಾ ಏನು ತಂದು ಕೊಡದೇ ಇದ್ದರೆ ನಾನು ಓನರ್ಗೆ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಸೂರ್ಯ ಅವರು ಇಲ್ಲಿ ಮತ್ತು ಅವ್ರ ಫ್ರೆಂಡು ಇಬ್ಬರು ಮಾತಾಡ್ಕೊಳ್ತಾ ಇರ್ತಾರೆ. ಏ ಕನಕ ಒಳ್ಳೆ ಜೋಡಿ ಆಗಿತ್ತಲ್ಲೋ ರವಿಗೆ ಅಂತ ಹೇಳ್ತಾರೆ. ಏ ಅವ್ರತ್ತೆ ಕೊಡಲ್ಲ ಅಂದು ಅಂದ್ರೆ ನಿನಗೆ ಅಂತ ಹೇಳ್ತಾರೆ. ಏ ಅವ್ರ ಅತ್ತೆ ಪ್ರಾಬ್ಲಮ್ ಅಲ್ಲ ಕಣೋ, ಕನಕ ಮನೆಗೆ ಬಂದಮೇಲೆ ಅವ ಅತ್ತೆ ಆಗ್ತಾಳಾರ ಅಂದರೆ ಶಾಂತಿಯವ್ರ ಬಗ್ಗೆ ಅವ್ರದ್ದು ಪ್ರಾಬ್ಲಮ್ಮು. ಕೇಶವ ಅಂಕಲು ಇಷ್ಟೆಲ್ಲ ಗೊತ್ತಿದ್ದು ಕೇಶವ ಅಂಕಲೇ ಕೊಡಲ್ಲ ಅಂದ್ಬಿಟ್ರು ಕಣೋ ಅಂತ ಹೇಳ್ತಾರೆ. ಹಾಗೆ ಒಬ್ಬರು ಕಾಲ್ ಮಾಡ್ತಾರೆ, ಇಲ್ಲಿ ಲೋಕಲ್ ಬಾಡಿಗೆ ಇದೆ ಅಂತ ಹೇಳ್ತಾರೆ. ಸರ್ ದೂರ ಇದ್ದರೆ ಹೇಳಿ ಅಂತ ಅವರು ಫ್ರೆಂಡ್ ಹೇಳ್ತಾರೆ. ಸೂರ್ಯ ಅವರಿಗೂ ಕಾಲ್ ಬರುತ್ತೆ. ಅವಾಗ ಸೂರ್ಯ ಅವರು ಲಾಂಗ್ ಡ್ರೈವ್ ಇರುತ್ತೆ, ಅವರು ಎಕ್ಸ್ಚೇಂಜ್ ಮಾಡ್ಕೊಳ್ತಾರೆ, ನಾನು ನಿಂದಕ್ಕೆ ಹೋಗ್ತೀನಿ ಅಂತ. ಅವಾಗ ಅವ್ರಿಗೆ ಸೂರ್ಯ ಅವ್ರಿಗೆ ಗೊತ್ತಿರಲ್ಲ ಲೋಕಲ್ ಬಾಡಿಗೆ ಇವ್ರದ್ದೇ ಅಂತ, ಅಂದರೆ ರೋಹಿಣಿ ಅವರು ಅವ್ರ ಕಡೆಯಿಂದನೇ ಬಾಡಿಗೆ ಅಂತ ಗೊತ್ತಿರಲ್ಲ, ಪೂಜಾನೇ ಕಾಲ್ ಮಾಡಿದ್ದು ಅಂತ. ಅಮ್ಮ ನೀನಾದರೂ ಹೇಳಮ್ಮ ರೋಹಿಣಿಗೆ, ಅವಳಿಗೆ ಇರೋ ಸತ್ಯವನ್ನು ಹೇಳು ಅಂತ ಹೇಳ್ತಾರೆ. ಅಮ್ಮ ನನ್ನ ಮಾತೆಲ್ಲಿ ಕೇಳ್ತಾರಮ್ಮ ಅವಳು ಅಂತ ರೋಹಿಣಿಗೆ ಬಗ್ಗೆ ಪೂಜಾ ಅವರು ಹೇಳ್ತಾರೆ. ನೋಡು ಕ್ಯಾಬು ಬಂದಿದೆ ಅಂತೆ, ನೀವು ಬಾ ಅಮ್ಮ ಬಿಟ್ಟು ಬರ್ತೀನಿ ಅಂತ ಹೇಳ್ತಾರೆ. ಇಲ್ಲ ನಾನು ಹೋಗ್ತೀನಿ, ನಿಮಗೂ ಲೇಟ್ ಆಗಿರ್ತೇನೆ ಹೋಗು ಅಂತ ಹೇಳ್ತಾರೆ. ಸೂರ್ಯ ಅವರು ಹೊರಗಡೆ ಬಂದು ನಿಂತ್ಕೊತಾರೆ. ಅಲ್ಲಿ ನೋಡ್ತಾರೆ, ಕ್ರಿಶ್ ನೋಡ್ತಾನೆ. ಅವರು ಅಜ್ಜಿ ವಾಪಸ್ ಹೋಗುವಷ್ಟರಲ್ಲಿ ಸೂರ್ಯ ಅವರು ವಾಪಸ್ ನೋಡ್ತಾರೆ. ನೋಡಿದಾಗ ಹೋಗಿ ಕ್ರಿಶ್ನ ಹೆಚ್ಕೊಳ್ತಾರೆ. ಹೆಚ್ಕೊಂಡು, ಅಮ್ಮ ಏನಮ್ಮ ನೀವು ಒಂದು ಮಾತು ಹೇಳಿಲ್ಲ ಅಂತ ಹೇಳ್ತಾರೆ. ಯಾರು ಕರ್ಕೊಂಡು ಬಂದರು ನಿಮಗೆ ಅಂತ ಹೇಳ್ತಾರೆ. ಮಗಳು ಅಂತ ಹೇಳ್ತಾರೆ. ಮಗಳ? ಇಲ್ಲ, ನಮ್ಮ ದೂರದ ಸಂಬಂಧಿಕರು ಅಂತ ಅವಾಗ ಹೇಳ್ತಾರೆ. ಬನ್ನಿ ಬನ್ನಿ ಕ್ಯಾಬ್ ಹತ್ತು ಬನ್ನಿ, ಎಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗ್ತೀರಾ, ಬನ್ನಿ ನಾನೇ ಬಿಡ್ತೀನಿ ಅಂತ ಹೇಳ್ತಾರೆ. ಕಾರಲ್ಲಿ ಕುತ್ಕೊಂಡು, ಅಮ್ಮ ಇದು ನಮ್ಮ ರೋಡ್ ಮೇಲೆ ಹೋಗಬೇಕಿತ್ತು, ನಮ್ಮ ದಾರಿ ಮನೆ ಹತ್ರ ಮನೆ ದಾರಿ ಮೇಲೆ ಹೋಗೋದು, ಒಂದು 5 ನಿಮಿಷ ಮನೆಗೆ ಹೋಗಿ ಹೋಗೋಣ ಅಮ್ಮ ಅಂತ ಹೇಳ್ತಾರೆ ಸೂರ್ಯ ಅವರು. ಇಲ್ಲಪ್ಪ ಲೇಟಾಗಿದೆ ಅಂತ ಹೇಳ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.